ಕರ್ಕಾಟಕ ರಾಶಿ. ಈಗ ನೋಡಿ, ಕರ್ಕಾಟಕ ರಾಶಿಯಲ್ಲಿಯೇ ಬುಧ ಮತ್ತು ರವಿ ಯುತಿ ಆಗ್ತಾ ಇದೆ. ಯಾವಾಗ ನಿಮ್ಮಲ್ಲೇ ಬುಧ ಮತ್ತೆ 12ನೇ ಮನೆಯ ಅಧಿಪತಿ, 3ನೇ ಮನೆಯ ಅಧಿಪತಿ ನಿಮ್ಮಲ್ಲೇ ಇರೋದ್ರಿಂದ ಪ್ರಯಾಣಗಳು ಹೆಚ್ಚಾಗ್ತದೆ. ಧನಭಾವ ಕುಟುಂಬ ಭಾವಾಧಿಪತಿ ಸೂರ್ಯ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ನಿಮ್ಮ ಪ್ರಯತ್ನಗಳು ಹೆಚ್ಚು, ಕುಟುಂಬಕ್ಕೆ ಖರ್ಚು. ನಿಮ್ಮ ಪ್ರಯತ್ನಗಳಿಂದ ಅಂದರೆ ನಿಮ್ಮ ಸ್ವಂತಕ್ಕೂ ಖರ್ಚಾಗುತ್ತೆ, ಕುಟುಂಬಕ್ಕೂ ಖರ್ಚಾಗುತ್ತೆ. ಯಾಕಂದರೆ ಧನಾಧಿಪತಿ ಈಗ ಒಂದನೇ ಮನೆ ಬಂದ್ಬಿಡ್ತು ಅಂದರೆ ಕುಟುಂಬಕ್ಕೋಸ್ಕರನೂ ಖರ್ಚಾಯಿತು. ನಿಮ್ಮ 12ನೇ ಮನೆಯ ಅಧಿಪತಿನೂ ನಿಮ್ಮಲ್ಲೇ ಇರೋದ್ರಿಂದ ನಿಮಗೋಸ್ಕರನೂ ಖರ್ಚು ಹೆಚ್ಚಾಗುತ್ತೆ ಈ ತಿಂಗಳಲ್ಲಿ. ಸೊ ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ಹಣಕಾಸು ಮ್ಯಾನೇಜ್ಮೆಂಟ್ ನೋಡ್ಕೋಬೇಕಾಗುತ್ತೆ ಕರ್ಕಾಟಕ ರಾಶಿಯವರು. ನಂತರ ಏನಾಗುತ್ತೆ, ಎರಡನೇ ಮನೆಯಲ್ಲಿ ಕುಜ ಕೇತು ಯುತಿಯಾಗಿದೆ. ಸೊ ಇಲ್ಲಿ ಪತಿ ಪತ್ನಿಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಅಂತ ಬರೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ವಾಕ್ಸ್ಥಾನದಲ್ಲಿ ಎರಡು, ಮೊದಲನೇದು ವಾಕ್ಸ್ಥಾನನೇ ಅಗ್ನಿತತ್ವ. ಆ ವಾಕ್ಸ್ಥಾನದಲ್ಲಿ ಎರಡು ಅಗ್ನಿತತ್ವ ಗ್ರಹಗಳು ಸೇರ್ಕೋತು. ಒಂದು ಛಾಯಾಗ್ರಹ ಕೇತು ಬಂತು, ಅದು ಕುಜ ಒಂದು ಕೇತು ಥರನೇ ರಿಯಾಕ್ಟ್ ಮಾಡುತ್ತೆ. ಮತ್ತೆ ಕುಜ ಕೂಡ ಅಗ್ನಿತತ್ವ, ಅಗ್ನಿತತ್ವ ರಾಶಿಯಲ್ಲೇ ಬಂದಾಗ ನಿಮ್ಮ ಮಾತಿಂದ ಫ್ರೆಂಡು ದೂರ ಆಗ್ತಾರೆ, ಫ್ರೆಂಡ್ ಸರ್ಕಲ್ ಬಂಧು ಮಿತ್ರರು ದೂರ ಆಗ್ತಾರೆ, ಅಣ್ಣ ತಮ್ಮಂದ್ರು ದೂರ ಆಗ್ತಾರೆ, ಪತಿ ಪತ್ನಿಯಲ್ಲೂ ವಾಗ್ವಾದ ನಡೆಯುತ್ತೆ. ಸೊ ಹಾಗಾಗಿ ಈ ತಿಂಗಳಲ್ಲಿ ಮಾತಿನ ಮೇಲೆ ಎಚ್ಚರಿಕೆ ವಹಿಸಿ. ಇಲ್ಲಿ ಹಣನೂ ಖರ್ಚಾಗ್ತಿದೆ, ಸ್ವಲ್ಪ ವಾಗ್ವಾದ ನಡೆಯುವಂಥ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಕುಜ ಶಾಂತಿ ಅಗತ್ಯ ಈ ತಿಂಗಳಲ್ಲಿ. ಕುಜ ಮತ್ತು ಕೇತು ಶಾಂತಿ ಅಗತ್ಯ. ಕುಜ ಶಾಂತಿಗೆ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಸಹನೆ ಕಾಪಾಡ್ಕೊಳ್ಳಿ. ತೊಗರಿ ಬೇಳೆ ಬೆಲ್ಲ ಒಂದೊಂದು ಕೆಜಿ ಆದ್ರೂ ದೇವಸ್ಥಾನಕ್ಕಾದ್ರೂ ಕೊಡಿ, ಇಲ್ಲ ಹಸುಗಾದ್ರೂ ಕೊಡಿ. ತೊಗರಿ ಬೇಳೆ ಬೆಲ್ಲ ಕೊಡೋದ್ರಿಂದ ಖಂಡಿತ ಕುಜ ಶಾಂತಿ ಆಗುತ್ತೆ. ಇಲ್ಲ ನಿಮ್ಮ ಅಣ್ಣ ತಮ್ಮಂದ್ರಿಗೆ ಒಂದು ಮಂಗಳವಾರ ಮನೆ ಕರೆದು ತೊಗರಿ ಬೇಳೆ ಬೆಲ್ಲ ಅಥವಾ ಒಬ್ಬಟ್ಟು ಮಾಡ್ತಾರೆ, ಅದನ್ನಾದ್ರೂ ಒಂದು ಸ್ವೀಟ್ ಕೊಟ್ಟು ಅಣ್ಣ ತಮ್ಮಂದ್ರೆ ಚೆನ್ನಾಗಿ ನೋಡ್ಕೊಳ್ಳಿ. ಅದರಿಂದ ಕೂಡ ಕುಜ ಶಾಂತಿ ಆಗುತ್ತೆ. ಯಾಕಂದ್ರೆ ಭ್ರಾತೃಕಾರಕ ಕುಜನಾಗ್ತಾನೆ. ನಂತರ ಕೇತುಗೋಸ್ಕರ ಬೀದಿ ನಾಯಿ ಊಟ ಹಾಕ್ಬೋದು, ಕಂಬಳಿ ದಾನ ಕೊಡ್ಬೋದು, ಹುರುಳಿ ದಾನ ಕೊಡ್ಬೋದು. ನಂತರ ಈಗ ಗಣೇಶನ ಆರಾಧನೆ ಮಾಡ್ಬೋದು. ಹಾಗಾಗಿ ಈ ಎಲ್ಲ ಪರಿಹಾರಗಳ ಜೊತೆ ಜೊತೆಗೆ ಮಾತಿನ ಮೇಲೆ ಗಮನ ಹರಿಸ್ಕೊಳ್ಳೋದೆ. ಇಲ್ಲಿ ಪ್ರಮುಖವಾಗಿ ನಿಮ್ಮ ಮಾತು ಯಾವಾಗ ಸಂಯಮ ಸಹನೆಯಿಂದ ಆಡ್ತೀರೋ ಈ ಪರಿಹಾರಗಳು ನೀವು ಕಡಿಮೆ ಮಾಡಿದ್ರೂ ನಡೆಯುತ್ತೆ. ಸೊ ಹಾಗಾಗಿ ಇದು ಅಗತ್ಯ ಇದೆ. ನಂತರ ಅಷ್ಟಮದಲ್ಲಿ ರಾಹು ಇರುತ್ತೆ. ಕರ್ಕಾಟಕ ರಾಶಿಯಲ್ಲಿ ಶನಿ ಅಷ್ಟಮದಲ್ಲಿ ಇತ್ತು ಈಗ 2 ವರ್ಷದಿಂದ. ಈಗ ಶನಿ ಬಿಟ್ಟರೆ ರಾಹು ಬಂದು ಕೂತ್ಕೊತು. ಈಗ ನೀವು ನಂಬಿಕಸ್ಥರನ್ನ ಅಂದ್ರೆ ಹೊಸಬರು ಯಾರೇ ಬಂದು ನಿಮ್ಮಲ್ಲಿ ಅಪ್ರೋಚ್ ಮಾಡಿದಾಗ ಎಚ್ಚರಿಕೆಯಿಂದ ವ್ಯವಹರಿಸಿ. ಅವ್ರ ಆಸೆ ತೋರಿಸ್ತಾರೆ ಅಂತ ನೀವು ಖಂಡಿತ ಮತ್ತೆ ಬಂಡವಾಳ ಹಾಕಿದ್ರೆ, ಹೂಡಿಕೆ ಮಾಡಿದ್ರೆ ಕಷ್ಟ ಸಿಗಾಕೋತೀರಾ. ವಾಹನ ಚಲಾಯಿಸುವಾಗ ಎಚ್ಚರಿಕೆ ವಹಿಸಿ. ರಾಹು ನಿಮಗೆ ಆಕಸ್ಮಿಕ ದುಃಖಗಳನ್ನು ಕೊಟ್ಟು ಬಿಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಿ ಅಂತ ಹೇಳ್ತೀನಿ. ಏನ್ ಗುರುಗಳೇ ಎಲ್ಲ ಕೆಟ್ಟದೇ ಆಗುತ್ತಾ ಅಂತ ಅನ್ಕೋಬೇಡಿ. ನಿಮ್ಮ ಲಾಭಸ್ಥಾನದಲ್ಲಿ ಶುಕ್ರ ಸಂಚಾರ ಮಾಡ್ತಾನೆ, 4ನೇ ಮನೆ ಅಧಿಪತಿ. ಇದೇ ತಿಂಗಳಲ್ಲೇ ಬೇಕಾದ್ರೆ ನೀವು ವಾಹನ, ಭೂಮಿ ಖರೀದಿಸುವ ಆಲೋಚನೆ ಪ್ಲಾನ್ ಕೂಡ ಮಾಡ್ತೀರಾ. ಶುಕ್ರನಿಂದ ಲಾಭ ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲದೂ ತಗೊಂಡ್ರೆ ಶುಕ್ರ ಇವ್ರನ್ನೆಲ್ಲಾನು ಗೆಲ್ಲುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ ಶುಕ್ರಾಚಾರ್ಯರು. ಹಾಗಾಗಿ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ, ಶುಕ್ರನೇ ಬ್ಯಾಲೆನ್ಸ್ ಮಾಡ್ಬಿಡ್ತಾನೆ. ಬಟ್ ಆದ್ರೂ ಕೂಡ ಶುಕ್ರ ಕೂಡ ನಿಮಗೆ ಆಸೆ ಕೊಡುವಂಥ ಪ್ಲಾನೆಟೆ, ಗುರು ಥರ ಅಲ್ಲ. ಶುಕ್ರ ಕೂಡ ಕೊಟ್ಟರು ನಿಮಗೆ ಆಸೆನೂ ಕೊಡ್ತಾನೆ.
ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸೋದು ಇಂಪಾರ್ಟೆಂಟು. ನಿಮಗೆ ಪರಿಹಾರಗಳು ಕುಜ ಕೇತು ಬೇಕು, ಮತ್ತೆ ರಾಹು ಕೂಡ ಉದ್ದಿನ ಬೇಳೆ ದಾನ ಕೊಡೋದು, ದುರ್ಗಾದೇವಿ ಆರಾಧನೆ ಮಾಡೋದು, ಇದರಿಂದ ರಾಹು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ಸಾಧಾರಣ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ ಕರ್ಕಾಟಕ ರಾಶಿಯವರು. ಒಳ್ಳೆಯದಾಗಲಿ.